ಇಂದು ಬೆಂಗಳೂರಿನಲ್ಲಿ ಮೇಘ ಮೈತ್ರಿ ಕನ್ನಡ ಸಾಹಿತ್ಯ ಸಂಘ ಕಮತಗಿ ಹಾಗೂ ಗೀತಾ ಸಂಗೀತ ಅಕಾಡೆಮಿ ಟ್ರಸ್ಟ್ ವತಿಯಿಂದ ಕಲೆ, ಸಾಹಿತ್ಯ ಮತ್ತು ಸಂಸ್ಕೃತಿ ಉತ್ಸವ ಬೆಂಗಳೂರಿನಲ್ಲಿ ಯಶಸ್ವಿಯಾಗಿ ಜರುಗಿತು.
ಕಾಣೋದು ಮತ್ತು ಬೆಂಗಳೂರಲ್ಲಿ ಕಾಣೋದಿಲ್ಲ. ಹೀಗೆ ನಮ್ಮಲ್ಲಿ ಪ್ರಾದೇಶಿಕವಾಗಿ ಅಥವಾ ಸ್ಥಾನೀಯವಾಗಿ ಬಹಳಷ್ಟು ಕಲಾ ಪ್ರಕಾರಗಳು ಹುಟ್ಟಿದ್ದಾವೆ. ಅವುಗಳೆಲ್ಲವನ್ನೂ ನಾವು ಒಂದೇ ವೇದಿಕೆ ಮೇಲೆ ತೋರಿಸೋದು ಬಹಳ ದೊಡ್ಡ ಕೆಲಸ. ಹಾಗೆ ಇವರು ರೆಪ್ರೆಸೆಂಟೇಟಿವ್ ಆಗಿ
ಸಂಘದಿಂದ ಹಮ್ಮಿಕೊಂಡಿರ್ತಕ್ಕಂಥ ಈ ಕಲೆ, ಸಾಹಿತ್ಯ ಹಾಗೂ ಸಾಂಸ್ಕೃತಿಕ ಉತ್ಸವದ ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳಬೇಕು ಅಂತಂದರೆ, ಕರ್ನಾಟಕದ ಕರ್ನಾಟಕದ ಮೂಲೆ ಮೂಲೆಯಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಕಲಾವಿದರ ವಿವಿಧ ಪ್ರಕಾರದ ಕಲಾ ಪ್ರದರ್ಶನಗಳು ಇವತ್ತು ಅತ್ಯಂತ ಯಶಸ್ವಿಯಾಗಿ ಬೆಂಗಳೂರಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಕ್ಕಮಹಾದೇವಿ ಸಭಾಂಗಣದಲ್ಲಿ ಅತ್ಯಂತ ಅದ್ಧೂರಿಯಾಗಿ ಜರುಗಿದವು. ಮತ್ತು ಈ ಎಲ್ಲ ಕಲಾವಿದರನ್ನ ನಾವು ಕ್ರೋಢೀಕರಿಸಲಿಕ್ಕೆ ಮತ್ತು ಅವರೆಲ್ಲರನ್ನ ಆಹ್ವಾನ ಮಾಡಿ ಗೌರವಿಸಲಿಕ್ಕೆ ಒಂದು ವಾರದಿಂದ ಶ್ರಮವನ್ನು ಪಟ್ಟು ಈ ಕಾರ್ಯಕ್ರಮವನ್ನು ನಾವು ಸಂಘಟಿಸಿದ್ದೀವಿ. ಎಲ್ಲ ಸಂಘಟಕರಿಗೆ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಕಲಾವಿದರಿಗೆ ಮತ್ತು ಗಣ್ಯಮಾನ್ಯರಿಗೆ ಮತ್ತು ಮುಖ್ಯವಾಗಿ ಹೇಳಬೇಕು ಅಂತಂದರೆ ಚಿಕ್ಕಬಳ್ಳಾಪುರದ ಜನಪದ ಕಲಾವಿದರಾಗಿರ್ತಕ್ಕಂಥ ಡಾಕ್ಟರ್ ಶಶಿಕಲಾ ಎ ಆರ್ ಅವರು ಇವರ ಸರ್ವಾಧ್ಯಕ್ಷರಾಗಿ ಈ ಕ ಸಮ್ಮೇಳನವನ್ನು ಗೌರವವನ್ನು ಸ್ವೀಕರಿಸಿದ್ದಾರೆ. ಅವರಿಗೆ ನಾನು ಪ್ರೀತಿಪೂರ್ವಕವಾಗಿರ್ತಕ್ಕಂಥ ಗೌರವವನ್ನು ಕೂಡ ಈ ಮೂಲಕ ಸಲ್ಲಿಸ್ತೀನಿ. ಹಾಗೂ ಅದೇ ತೆರನಾಗಿ ಅವರದೇ ಆಗಿರ್ತಕ್ಕಂಥ ಕ್ಷೇತ್ರದಲ್ಲಿ ಗಣನೀಯವಾಗಿ ಸೇವೆ ಸಲ್ಲಿಸಿರ್ತಕ್ಕಂಥ ಹಲವಾರು ಜನಪದ ಕಲಾವಿದರಿಗೆ ನಾವು ಇವತ್ತು ಜನಪದ ಕಲಾರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇದ್ದೀವಿ. ಮತ್ತು ಈ ಮೇಘಮೈತ್ರಿ ಕನ್ನಡ ಸಾಹಿತ್ಯ ಸಂಘ ಹೀಗೆ ಮುಂದುವರೆದು ಕನ್ನಡ ಸಾಹಿತ್ಯ ಮತ್ತು ಕಲೆಗೆ ಪ್ರೋತ್ಸಾಹವನ್ನು ನೀಡ್ತಾ ಹೋಗ್ತದೆ ಅಂತ ಹೇಳಿ ಈ ಮೂಲಕ ತಿಳಿಸಲಿಕ್ಕೆ ಇಚ್ಛೆಪಡ್ತೀನಿ.
ಅರುಣ್.
ನಮಸ್ಕಾರ. ಕಲೆ ಮತ್ತು ಸಾಂಸ್ಕೃತಿಕ ಉತ್ಸವ ಇದು ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನು ರಮೇಶ್ ಕಮತಗಿ ಸರ್ ಮೇಘಮೈತ್ರಿ ತಂಡದಿಂದ ನಡೆಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಜನಪದ ಕಲೆಗಳಾದ ಜಂಬೆ ಆಗ್ಬೋದು, ಯಕ್ಷಗಾನ ನೃತ್ಯ ಆಗ್ಬೋದು, ಸುಗ್ಗಿ ಕುಣಿತ ಆಗ್ಬೋದು, ಕೋಲಾಟ, ಜಾನಪದ ನೃತ್ಯ ಎಲ್ಲವನ್ನು ಒಳಗೊಂಡಂತೆ ಒಂದು ಸಾಂಸ್ಕೃತಿಕ ಹಬ್ಬ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗಿ ವೇದಿಕೆ ಮೇಲೆ ಇರುವುದು ನನ್ನ ಸಂತಸದ ವಿಷಯ ಹಾಗೂ ಹೆಮ್ಮೆಯ ವಿಷಯ ಅಂತ ನಾನು ಈ ಒಂದು ಸಮಯದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಹಾಗೂ ಅನೇಕ ಎಲೆಮರೆಕಾಯಿ ಥರ ಇರ್ತಕ್ಕಂಥ ಸಾಧಕರನ್ನ ಬೇರೆ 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 ಜಿಲ್ಲೆಗಳಿಂದ ಗುರುತಿಸಿ ಅವರಿಗೆ ಜನಪದ ಕಲಾ ರತ್ನ ಪ್ರಶಸ್ತಿಯನ್ನ ನೀಡಿ ಗೌರವಿಸ್ತಾ ಇರ್ತಕ್ಕಂಥ ಹೆಮ್ಮೆ ಸೋದರ ರಮೇಶ್ ಕಮತಗಿ ಸರ್ಗೆ ಸಲ್ಲುತ್ತೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಜಾನಪದ ಕಲೆ ಮತ್ತು ಸಂಸ್ಕೃತಿ ಈ ಉತ್ಸವ ಈ ದಿನ ನಮ್ಮೆಲ್ಲರ ಕಣ್ಣೆದುರಿಗೆ ಜರುಗ್ತಾ ಇರ್ತಕ್ಕಂಥದ್ದು ಬಹಳ ವಿಶೇಷವಾದಂಥದ್ದು. ಮತ್ತೆ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಆಯೋಜಿಸಿ ನಮ್ಮೆಲ್ಲರ ಕಣ್ಮನಗಳನ್ನು ತಣಿಸಿರ್ತಕ್ಕಂಥ ರಮೇಶ್ ಆ, ಉಳಿದು ಇರತಕ್ಕಂತಹ ಹಲವಾರು ಜಾನಪದ ಕಲಾವಿದರನ್ನ, ಯಾವುದೇ ಜಾನಪದ ಕಲೆ ಆಗಿರ್ಬೋದು, ಆ ಕಲೆಯ ಪ್ರಾಕಾರಗಳನ್ನ ಇಂದು ನಾವು ಒಂದೇ ವೇದಿಕೆಯಲ್ಲಿ ನೋಡುವಂತಹ ಒಂದು ಸದಾವಕಾಶವನ್ನು ಮಾಡಿಕೊಟ್ಟಂತ ರಮೇಶ್ ಅವರಿಗೆ ಮತ್ತೊಮ್ಮೆ ನಾನು ಹೃದಯದಿಂದ ಅಭಿನಂದಿಸ್ತಾ ಇದ್ದೇನೆ.